ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯವನ್ನ ಕಾಂಗ್ರೆಸ್ ಮತ್ತು ಪಕ್ಷದ ಶಾಸಕ ಅಶೋಕ್ ಕುಮಾರ್ ರೈ ವಿರುದ್ಧ ಎತ್ತಿಕಟ್ಟಲು ಎಸ್ಡಿಪಿಐ ವಿಫಲ ಯತ್ನವನ್ನ ನಡೆಸ್ತಾ ಇದೆ. ಇದಕ್ಕೆ ಮುಸ್ಲಿಂ ಸಮುದಾಯ ಕಿವಿ ಕೊಡೋದಿಲ್ಲ ಎಂದು ಪುತ್ತೂರು ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕ ಹೇಳಿದೆ. ಶನಿವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಘಟಕದ ಪದಾಧಿಕಾರಿಗಳು ಎಸ್ಡಿಪಿಐ ಪತ್ರಿಕಾಗೋಷ್ಠಿಯಲ್ಲಿ ಮಾಡಿದ ಆರೋಪಗಳನ್ನು ತಳ್ಳಿಹಾಕಿದ್ದಾರೆ. ಇನ್ನು ಕೆಪಿಸಿಸಿ ಸಂಯೋಜಕರಾದ ನ್ಯಾಯವಾದಿ ನೂರುದ್ದೀನ್ ಸಾಲ್ಮರ ಮಾತನಾಡಿ, ಶಾಸಕರು ಅಲ್ಪಸಂಖ್ಯಾತರ ವಿರುದ್ಧ ಹೇಳಿಕೆ ಕೊಟ್ಟಿದ್ದಾರೆ ಎಂದು ಎಸ್ಡಿಪಿಐ ಸುಳ್ಳು ಪ್ರಚಾರವನ್ನ ಮಾಡ್ತಾ ಇದೆ. ಅಕ್ರಮ ದನ ಸಾಗಾಟ ಸೇರಿದಂತೆ ಯಾವುದೇ ಅಕ್ರಮಗಳನ್ನ ಯಾರೇ ಮಾಡಿದ್ರೂ ಪೊಲೀಸರು ಬ್ರೇಕ್ ಹಾಕಲಿದ್ದಾರೆ. ಇನ್ನು ಅಪರಾಧಿಯನ್ನ ಆತನ ಧರ್ಮದ ಆಧಾರದಲ್ಲಿ ನೋಡಬಾರ್ದು, ವ್ಯಕ್ತಿ ಮಾಡಿದ ತಪ್ಪಿನಿಂದ ಧರ್ಮಕ್ಕೆ ಕೆಟ್ಟ ಹೆಸರು ಬರಬಾರ್ದು ಎಂದು ಶಾಸಕರು ಸ್ಪಷ್ಟವಾಗಿ ಹೇಳಿದ್ದಾರೆ. ನಮ್ಮ ಸರ್ಕಾರ ಈ ಅಕ್ರಮಕ್ಕೆ ಬ್ರೇಕ್ ಹಾಕುವ ಕೆಲಸ ಮಾಡಿದೆ ಎಂದು ಹೇಳಿದ್ದಾರೆ. ಇದು ಸರಿಯಾಗಿದೆ ಎಂದರು. ಹಲವು ಕೇಸ್ ಹಾಕಿಸಿಕೊಂಡವರು ಆ ಸ್ಥಳಕ್ಕೆ ಹೋಗಿ ಗೋರಕ್ಷಕರಂತೆ ಫೋಸ್ ಕೊಟ್ಟಿರೋದು ಖಂಡನೀಯ. ಅವರದೇ ಸರ್ಕಾರ ಇರುವಾಗ ಇರುವಾಗ ಇಂಥ ಕಠಿಣ ಕ್ರಮ ಕೈಗೊಂಡಿಲ್ಲ ಎಂದು ಶಾಸಕರು ಹೇಳಿದ್ದಾರೆ ಎಂದರು. ಈಗ ಕಾಲಿಗೆ ಗುಂಡು ಹಾರಿಸಿದ್ದಾರೆ, ಮುಂದೆ ಬೇರೆ ಭಾಗಕ್ಕೂ ಹಾರಿಸ್ತಾರೆ ಎಂದು ಶಾಸಕರು ಹೇಳಿದ್ದು ನಿಜ. ಇದರಲ್ಲಿ ತಪ್ಪೇನಿದೆ? ಅಕ್ರಮ ಚಟುವಟಿಕೆ ಮಾಡುವವರ ಬಗ್ಗೆ ಅವರು ಹೀಗೆ ಹೇಳಿದ್ದಾರೆಯೇ ಹೊರತು ಅಲ್ಪಸಂಖ್ಯಾತರ ಬಗ್ಗೆ ಅಲ್ಲ. ಇನ್ನು ಜಾನುವಾರುಗಳನ್ನ ಕದ್ದು ಸಾಗಾಟ ಮಾಡುವುದನ್ನ ಇಸ್ಲಾಂ ಒಪ್ಪೋದಿಲ್ಲ. ಶಾಸಕರ ಹೇಳಿಕೆ ಅಕ್ರಮ ಮಾಡುವವರ ವಿರುದ್ಧವಾಗಿದೆ ಎಂದು ಉಪ್ಪಿನಂಗಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಯುಟಿ ತೌಸೀಫ್ ಹೇಳಿದ್ರು. ಇನ್ನೊಬ್ಬ ಮುಖಂಡ ನಜೀರ್ ಮಠ ಮಾತನಾಡಿ, ಅಶೋಕ ಜನಮನ ಕಾರ್ಯಕ್ರಮದಲ್ಲಿ ಮುಸ್ಲಿಮರು ಕೂಡ ಭಾಗವಹಿಸಿ ದೀಪಾವಳಿ ಉಡುಗೊರೆಯನ್ನ ಸ್ವೀಕರಿಸಿದ್ದಾರೆ. ಅಶೋಕ್ ರೈ ಎಲ್ಲಾ ಧರ್ಮದವರನ್ನ ಪ್ರೀತಿಸ್ತಾರೆ ಎಂದ್ರು. ಇನ್ನು ಅಶೋಕ್ ರೈ ಹಿಂದೆ ಬಿಜೆಪಿಯಲ್ಲಿದ್ದಾಗ್ಲೂ ಸರ್ವಧರ್ಮಗಳನ್ನ ಗೌರವಿಸ್ತಾ ಇದ್ರು. ಆಗ್ಲೂ ಅವರು ಮುಸ್ಲಿಂ ವಿರೋಧಿ ಹೇಳಿಕೆ ನೀಡಿರಲಿಲ್ಲ. ಈಗ ಅಶೋಕ ಜನಮನವನ್ನ ಟೀಕಿಸ್ತಾ ಇರೋರು ಬಿಜೆಪಿ ನಾಯಕರು. ಹೀಗಿರುವಾಗ ಶಾಸಕರು ಬಿಜೆಪಿ ಮನಸ್ಥಿತಿಯಲ್ಲಿದ್ರೆ ಎನ್ನುವುದಕ್ಕೆ ಅರ್ಥ ಇಲ್ಲ. ಎಸ್ಡಿಪಿಐ ಕೇವಲ ರಾಜಕೀಯ ಲಾಭಕ್ಕೆ ಇಂತಹ ಹೇಳಿಕೆಯನ್ನ ನೀಡ್ತಾ ಇದೆ ಎಂದು ನೂರುದ್ದೀನ್ ಸಾಲ್ಮರ ಹೇಳಿದ್ರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಉಪ್ಪಿನಂಗಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಯುಟಿ ತೌಸೀಫ್, ಕಾಂಗ್ರೆಸ್ ಮುಖಂಡ ನಜೀರ್ ಮಠ, ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ಆಜಾದ್, ಮುಖಂಡರಾದ ಶಬೀರ್ ಕೆಂಪಿ ಉಪಸ್ಥಿತರಿದ್ದರು.
ಸಂಘ ಪರಿವಾರ ಮತ್ತು ಬಿಜೆಪಿಯವರು ಅವರು ನಮ್ಮ ಅಶೋಕ್ ಕುಮಾರ್ ರೈ ಅವರು ಸಂಘ ಪರಿವಾರ ಮತ್ತು ಬಿಜೆಪಿಗೆ ಆ ಮನಸ್ಥಿತಿಯಲ್ಲಿ ಇರ್ತಿದ್ರೆ ಅವರಿಗೆ ಪರವಾಗಿ ಅವರು ನಿಲ್ತಿದ್ರು. ಅವರು ಅದಕ್ಕೆ ವಿರುದ್ಧವಾಗಿದ್ದಾರೆ. ಅವರು ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತವನ್ನು ಅದನ್ನು ಒಪ್ಪಿಕೊಂಡು ಒಂದು ನಿಷ್ಠಾವಂತ, ಒಂದು ಕರೆಕ್ಟ್, ಒಂದು ಉತ್ತಮ ಒಂದು ಕಾಂಗ್ರೆಸ್ಸಿಗನಾಗಿ ಕಾಂಗ್ರೆಸ್ಸಿನ ಜಾತ್ಯತೀತ ಮೌಲ್ಯಗಳನ್ನು ಎತ್ತಿ ಹಿಡಿದ್ರಲ್ಲಿ ಸಫಲರಾಗಿದ್ದಾರೆ. ಅದಕ್ಕೆ ಅವರ ಯಶಸ್ವಿ ಕಾರ್ಯಕ್ರಮ, ಈ ಜನಮನ ಯಶಸ್ವಿ ಕಾರ್ಯಕ್ರಮ ಸಾಕ್ಷಿಯಾಗಿದೆ. ಅದಕ್ಕೆ ನಾನು ಹೇಳುದು, ಆ ಒಂದು ಮಾತನ್ನು ಕೂಡ ನಾವು ಒಪ್ಪಲಿಕ್ಕೆ ಆಗುದಿಲ್ಲ. ಒಂದು ರಾಜಕೀಯ ಲಾಭಕ್ಕೆ ಬೇಕಾಗಿ ಎಸ್ ಡಿ ಪಿ ಅವರು, ಅವರು ಕೂಡ ಒಂದು ರಾಜಕೀಯ ಪಕ್ಷದವರು, ಅಲ್ಪಸಂಖ್ಯಾತರನ್ನು ಮತಗಳನ್ನು ಸೆಳೆಯುವಂತ ಒಂದು ದೃಷ್ಟಿಯಿಂದ ಈ ಪ್ರಕರಣವನ್ನು ಲಾಭವನ್ನು ಪಡೆದುಕೊಳ್ಳಲಿಕ್ಕೆ ಬೇಕಾಗಿ ಶಾಸಕರ ವಿರುದ್ಧ ಈ ರೀತಿಯಾದಂಥ ಸುಳ್ಳು ಆರೋಪವನ್ನು ಮಾಡ್ತಾ ಇದ್ದಾರೆ. ಇದನ್ನು ಯಾರು ಕೂಡ ಸಮಾಜ ಮತ್ತು ಯಾವ ನಮ್ಮ ಸಮುದಾಯ ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ.
ತುಂಬ ಮುಸ್ಲಿಮ್ಸೇ ಬಂದಿದ್ದರು ಅವತ್ತು.
ಹೌದು.
ಅವತ್ತು ಅಶೋಕ್ ರೈ ಅವರಿಗೆ ಗಿಫ್ಟ್ ಪಡ್ಕೊಳ್ಳಿಕ್ಕೆ ಖಾಲಿ ಹಿಂದೂ ಬಂದವರು ಮಾತ್ರ ಅಲ್ಲ, ತುಂಬ ಮುಸ್ಲಿಮ್ಸ್ ಕೂಡ ಬಂದಿದ್ದರು. ಶಾಸಕರು ಬಿ ಜೆ ಪಿಯಲ್ಲಿ ಇದ್ದಾಗಲೂ ಮುಸ್ಲಿಮರ ವಿರುದ್ಧ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಬಿ ಜೆ ಪಿ ಪಕ್ಷದಲ್ಲಿದ್ದರಲ್ಲದೆ ಮುಸ್ಲಿಮರ ವಿರುದ್ಧ ಒಂದೇ ಒಂದು ವಿರುದ್ಧ ಸ್ಟೇಟ್ಮೆಂಟ್ ಒಂದು ಇಷ್ಟರವರೆಗೆ ಕೊಟ್ಟಿಲ್ಲ. ನಮಗೆ ನೋವಾಗುವಂಥದ್ದು ಯಾವುದೇ ಸ್ಟೇಟ್ಮೆಂಟ್ ಒಂದು ಶಾಸಕರು ಕೊಟ್ಟಿರಲಿಲ್ಲ. ಮೊನ್ನೆಯ ಕಾರ್ಯಕ್ರಮದಲ್ಲಿ ಕೂಡ ಹೈಯೆಸ್ಟ್ ಮುಸ್ಲಿಮ್ಸ್ ಬಂದಿದ್ದರು.
ಅವರು ಕಾಂಗ್ರೆಸ್ ಬರೋದಕ್ಕೆ ಮುಂಚೆಯೇ ಎಷ್ಟೋ ಮುಸ್ಲಿಮ್ಸು ಅವರ ಲಾಭ ಪಡ್ಕೊಂಡಿದ್ದಾರೆ ಬೇಕಾದಷ್ಟು.
ಮತ್ತು ಇಲ್ಲಿ ನೋಡಬಹುದು, ಯಾಕಂದ್ರೆ ಶಾಸಕರಾದ ನಂತರ ಹಲವಾರು ದೇವಸ್ಥಾನಗಳು, ಚರ್ಚ್ಗಳು, ಮಸೀದಿಗಳು, ಈಗ ಆ ಒಂದು ಮನಸ್ಥಿತಿಯಲ್ಲಿ ಇದ್ದರೆ ನಿಮ್ಗೆ ಗೊತ್ತಿರ್ಬೋದು. ಯಾಕಂದ್ರೆ ಸುಮಾರು ಹಲವಾರು ಶಾಸಕರನ್ನು ನಾವಿಲ್ಲಿ ಕಂಡಿದ್ದೇವೆ, ಕಾಂಗ್ರೆಸ್ಸಲ್ಲಿ ಕೂಡ ಕಂಡಿದ್ದೇವೆ, ಬಿ ಜೆ ಪಿಯಲ್ಲಿ ಕೂಡ ಕಂಡಿದ್ದೇವೆ. ಆದರೆ ಈಗ ನಮ್ಮ ಜಿಲ್ಲೆಯ, ನಾನು ಶಾಸಕರ ಹೆಸರುಗಳನ್ನು ಉಲ್ಲೇಖ ಮಾಡುವುದಿಲ್ಲ, ಸ್ಥಳೀಯ ಜಿಲ್ಲೆಗಳಲ್ಲಿ ಹಲವಾರು ಕಾರ್ಯಕ್ರಮಗಳಿಗೆ ಅಲ್ಲಿಯ ಸ್ಥಳೀಯ ಶಾಸಕರನ್ನು, ಬಿ ಜೆ ಪಿ ಶಾಸಕರನ್ನು ಆಹ್ವಾನಿಸಿದರೂ ಕೂಡ ಮುಸಲ್ಮಾನರ ಕಾರ್ಯಕ್ರಮಕ್ಕೆ, ಧಾರ್ಮಿಕ ಕಾರ್ಯಕ್ರಮಕ್ಕೆ ಬರದೇ ಇರುವಂಥ ವ್ಯವಸ್ಥೆಗಳು ನಡೀತಾ ಉಂಟು. ಆದರೆ ನಮ್ಮ ಶಾಸಕರಾಗಲ್ಲ, ಅವರು ಕಾಂಗ್ರೆಸ್ಸಲ್ಲಿ ಇದ್ದುಕೊಂಡು ಎಲ್ಲವರನ್ನು ಕೂಡ, ಅದು ಕೂಡ ಇನ್ನು ಬಿ ಜೆ ಪಿಯವರು ಕಾರ್ಯಕ್ರಮಕ್ಕೆ, ಅವರ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಕರೆದ್ರು ಕೂಡ ಅವ್ರು ಹೋಗ್ತಾರೆ, ಮತ್ತೊಬ್ಬರ ಧರ್ಮದವರು ಕರೆದ್ರೆ ಹೋಗ್ತಾರೆ, ಪಕ್ಷದವರು ಕರೆದ್ರೆ ಹೋಗ್ತಾರೆ. ಒಬ್ಬ ಶಾಸನಕ ಶಾಸಕನಾಗಿ ಒಂದು ಇಲೆಕ್ಷನ್ನ ಸಮಯದಲ್ಲಿ ಒಂದು ಪಕ್ಷಕ್ಕೆ ಸೀಮಿತವಾಗಿ ಇರುವಂಥದ್ದು ಸಹಜ. ಶಾಸಕರಾದ ನಂತರ ಎಲ್ಲರ ಒಂದು ಅಭಿವೃದ್ಧಿ, ಎಲ್ಲರ ಒಂದು ಕಲ್ಯಾಣವನ್ನು ನೋಡುವಂತಹ ಜವಾಬ್ದಾರಿ ಒಬ್ಬ ಶಾಸಕನಾಗಿರ್ತಾರೆ. ಒಬ್ಬ ಸಮರ್ಥ, ಒಬ್ಬ ಒಂದು ಏನು ಅಂತ ಹೇಳ್ತಾರೆ, ಒಬ್ಬ ಆದರ್ಶ ಶಾಸಕನಾಗಿ ಕೆಲಸ ಕಾರ್ಯವನ್ನು ಮಾಡ್ತಾ ಇರು ಇದು ಇರ್ತಾರಂತ ಹೇಳುವುದಕ್ಕೆ ನಮ್ಮ ಅಶೋಕ್ ಕುಮಾರ್ ಇವರು ಉದಾಹರಣೆ.
ಈಗ ಅವರು ಎಸ್
ಬೇಕಾದಷ್ಟು ಅಲ್ಪಸಂಖ್ಯಾತರಿಗೆ ಅವರ ಅವರಿಂದ ನಾವು ಲಾಭ ಸಹ ಪಡ್ಕೊಂಡಿದ್ದೇವೆ ಶಾಸಕರಾದ ಮೇಲೆ. ಅಂದರೆ ಬೇರೆ ಬೇರೆ ರೀತಿಯಲ್ಲಿ ರೋಡಿ ಮಸೀದಿ ಹತ್ರ, ಅಲ್ಲದ್ರೆ ನಮ್ಮ ಮದ್ರಸ ಹತ್ತಿರ, ಪ್ರತಿಯೊಂದು ಜಾಗದಲ್ಲಿ ಅವರಿಂದ ನಮಗೆ ತುಂಬ ಒಂದು ಅಭಿವೃದ್ಧಿ ಬಂದಿದೆ. ನಮ್ಮ ಅಲ್ಪಸಂಖ್ಯಾತರಿಗೆ ಲಾಭ ಆಗಿದೆ, ಮುಸ್ಲಿಮರಿಗೆ.
ಈಗ ಎಸ್ ಡಿ ಪಿ ಅವರೊಂದು ಆರೋಪ ಮಾಡ್ತಾರೆ, ಆರೋಪ ಅಂದರೆ ಒಂದು ಒತ್ತಾಯ ಮಾಡ್ತಾರೆ. ಹಾಗೆ ಅವರು ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟರು, ಕೊಲ್ಲಬೇಕು, ನೆಕ್ಸ್ಟ್ ಅವರ ಉದ್ದೇಶ ಇದ್ದದ್ದು ಕೊಲ್ಲಬೇಕು ಯಾರನ್ನು, ಗೋಸಾಗಟಬ ಅವರನ್ನು. ಮತ್ತು ಈ ಒಂದು ಅವರ ಮೇಲೆ ಪೊಲೀಸರು ಸ್ವಯಂ ಪ್ರೇರಿತ ಪ್ರಕರಣ ದಾಖಲು ಮಾಡಬೇಕಂತೇಳಿ ಒಂದು ಒತ್ತಾಯ ಮಾಡಿದ್ದಾರೆ.
ಶಾಸಕರು ಕೊಲ್ಲಬೇಕು ಅಂತ ಹೇಳಿಲ್ಲ, ಶೂಟ್ ಮಾಡಿದ್ದನ್ನು ಇನ್ನು ಈಗ ಅಕ್ರಮ, ಈಗ ಅವರು ಸ್ಟೇಟ್ಮೆಂಟ್ ಕೊಟ್ಟರು ಅಕ್ರಮದ ಪರವಾಗಿದ್ದಾರಾ ಅದು ಅವರು ಫಸ್ಟಿಗೆ ಉತ್ತರ ಅವರು ಕೊಡಬೇಕು. ಅವ್ರ ಅಕ್ರಮದ ಅಕ್ರಮಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ ಅಂದರೆ ಶಾಸಕರು ಹೇಳಿದ್ದು ಈಗ ಕಾಲಿಗೆ ಶೂಟ್ ಮಾಡಿದ್ದೇವೆ, ನೆಕ್ಸ್ಟ್ ಬೇರೆ ಕಡೆಗೆ ಶೂಟ್ ಮಾಡಬೇಕಾದ್ರೆ ಯಾರನ್ನು? ಅಲ್ಪಸಂಖ್ಯಾತರನ್ನು ಗುರಿಯಾಗಿಸಿ ಅವರೇನು ಹೇಳಿಲ್ಲ. ಅವರು ಹೇಳಿದ್ದು ಅಕ್ರಮವಾಗಿ ಮಾಡುವವರು, ಅಕ್ರಮ ಜಾನುವಾರು ಮಾಡುವವರಾಗ್ಬೋದು, ಅಕ್ರಮ ಬೇರೆ ಬೇರೆ ಚಟುವಟಿಕೆ ಈಗ ನಡೀತಾ ಇದೆ. ಇಡೀ ನಮ್ಮ ದೇಶಕ್ಕೆ ಮಾರಕ, ನಮ್ಮ ಕುಟುಂಬಕ್ಕೆ, ನಮ್ಮ ಊರಿಗೆ ಮಾರಕ ಆಗುವಂಥದ್ದು ಕೆಲಸ ನಡೀತಾ ಇದೆ. ಯಾರ್ಯಾರು ಸಾಕಿದ ದನ, ಯಾರ್ಯಾರು ಸಾಕಿದ ಜಾನುವಾರನ್ನು ಕದ್ದುಕೊಂಡು ಹೋಗುವುದು, ಅದನ್ನು ಅಕ್ರಮವಾಗಿ ತಗೊಂಡು ಹೋಗುವಂಥದ್ದು, ಅದನ್ನು ಉಸಿರುಗಟ್ಟಿದ ವಾತಾವರಣದಲ್ಲಿ ತೆಗೆಯುವಂಥದ್ದು ನಮ್ಮಲ್ಲಿ ಅಂಥದ್ದಿಲ್ಲ. ಅದಕ್ಕೆ ಯಾವುದೇ ಮುಸ್ಲಿಮರು ಬೆಂಬಲ ಕೊಡುವುದಿಲ್ಲ, ಯಾವುದೇ ಅಲ್ಪಸಂಖ್ಯಾತರಾಗಲಿ ಈ ಕೃತ್ಯಕ್ಕೆ ಬೆಂಬಲ ಕೊಡುವುದಿಲ್ಲ. ಈ ಅಕ್ರಮವಾಗಿ ಮಾಡುವವರನ್ನು ಶಾಸಕರು ಹೇಳಿದ್ದಾರೆ ಅಷ್ಟೇ. ಅದನ್ನು ಶಾಸಕರ ಹೇಳಿಕೆಯನ್ನು ನಾವು ಸ್ವಾಗತಿಸ್ತೇವೆ.
ಮೊನ್ನೆಯ ಈಶ್ವರಮಂಗಲದ ಪ್ರಕರಣದಲ್ಲಿ ಪೊಲೀಸರು ತಕೊಂಡು ತೆಗೆದುಕೊಂಡ ಕ್ರಮದ ಬಗ್ಗೆ ಯಾರ ಆಕ್ಷೇಪ ಇಲ್ಲ.
ಆದರೆ ಆ ಪ್ರಕರಣ ಆಗುವ ಸಮಯದಲ್ಲಿ ಮೊದಲೇ ತಯಾರಿಯಾಗಿ ಬಂದ ಹಾಗೆ ಅರುಣ್ ಕುಮಾರ್ ಪುತ್ತಿಲ್ರವರು ಬಂದದ್ದು, ಅವರು ಕೂಡ ಒಂದು ವೆಹಿಕಲ್ನಿಂದ ತಲ್ವಾರ್ ತೆಗೆದು ಅದನ್ನು ಹಗ್ಗ ಗಿಚ್ಚಲಿಕ್ಕೆ ಪೊಲೀಸರಿಗೆ ಗೊತ್ತೇ ಇಲ್ವ, ಅವರ ತರಬೇತಿಯಲ್ಲಿ ಅದು ಇರಲಿಲ್ವ? ಆದರೆ ಪೊಲೀಸರಿಗೆ ಸಿಕ್ಕುವ ಗೌರವವನ್ನು ಕೂಡ ತಾವು ಪಡೆಯುವಂಥ ಪ್ರಯತ್ನ ಆಗಿದೆ. ಆದರೆ ಯಾವುದೇ ಸಂದರ್ಭದಲ್ಲಿ ಒಂದು ಚೂರಿಯಿಂದ ಒಂದು ಮಾವನ್ನು ಕೊಯ್ಬೋದು, ಅದೇ ಚೂರಿಯಿಂದ ಮನುಷ್ಯನನ್ನು ಕೊಲ್ಬೋದು. ಅದು ಚೂರಿ ಹಿಡಿದುಕೊಂಡವನ ಮನಸ್ಥಿತಿಯನ್ನು ಹೊಂದಿಕೊಂಡು ಬಹುಶಃ ಮೊನ್ನೆಯ ಆ ಪ್ರಕರಣದಲ್ಲಿ ಅವರು ಅದೇ ಸಮಯದಲ್ಲಿ ತಲ್ವಾರು ಹಿಡಿದು ಇರಬೇಕಾದರೆ ಅದರ ಉದ್ದೇಶವನ್ನು ಪೊಲೀಸರ ಜನರಿಗೆ ಉತ್ತರ ಕೊಡಬೇಕು. ಜನ ಪ್ರಶ್ನೆ ಕೇಳ್ತಾ ಇದ್ದಾರೆ. ಆದರೆ ಇನ್ನು ಮುಂದೆ ಇದೇ ಪೊಲೀಸರೊಂದಿಗೆ ಗೋರಕ್ಷಕರು ಸೇರಿ ಈ ಕಾರ್ಯಾಚರಣೆಗೆ ಇಳಿದರೆ ಈ ಪುತ್ತೂರು ತಾಲೂಕಿನ ಅಥವಾ ಈ ಜಿಲ್ಲೆಯ ಶಾಂತಿ ಕದಡುವ ಕೆಲಸ ಆಗುವುದಿಲ್ವಾ? ಇದನ್ನು ನಾವು ಖಂಡಿಸ್ತೇವೆ. ಇದರ ಬಗ್ಗೆ ಎಸ್ ಪಿ ಅವರು ಇನ್ನು ಮುಂದೆ ಈಗ ಆರೋಪಿಗಳ ಒಟ್ಟಿಗೆ ಒಬ್ಬ ಸಾಮಾನ್ಯ ವ್ಯಕ್ತಿ ಹೋದರೂ ಕೂಡ ರೌಡಿ ಶೀಟರ್ನೊಟ್ಟಿಗೆ ಹೋದರೆ ನಿಮ್ಮ ಮೇಲೆ ಕಾನೂನು ಕ್ರಮ ಅಂತ ಹೇಳ್ತಾರೆ. ಆದರೆ ಪೊಲೀಸರೊಟ್ಟಿಗೆ ರೌಡಿ ಶೀಟರ್ ಇದ್ದರೆ ಅದರ ಕ್ರಮ ಏನು? ಅದು ಕ್ರಮ ಆಗಬೇಕು ಅಂತ ನಾವು ಒತ್ತಾಯಿಸ್ತೇವೆ.
ಪೊಲೀಸರು ಮಾಡಿದ ಸಾಹಸದ ಕೆಲಸ, ನಮ್ಮ ಸರ್ಕಾರ ಮಾಡಿದ ಕೆಲಸ. ಶಾಸಕರು ಅದನ್ನು ಅಲ್ಲಿಗೆ ಹೋಗಿದ್ದರು. ನಮ್ಮ ಸರ್ಕಾರ ಮಾಡಿದ ಕೆಲಸ, ನಮ್ಮ ಪೊಲೀಸ್ ಇಲಾಖೆ ಮಾಡಿದ ಮಾಡಿದ ಕೆಲಸ. ಇದರ ಅಭಿನಂದನೆ ಪೊಲೀಸಿಗೆ ಪೊಲೀಸರಿಗೆ ಸಲ್ಲಬೇಕು. ಈ ಪೊಲೀಸರು ಅವರೊಂದಿಗೆ ಸೇರಿದರೆ ಈ ಅಭಿನಂದನೆ ಬೇರೆಯವರಿಗೆ ಹೋಗ್ತದೆ. ಅದರ ಕ್ರೆಡಿಟ್ ತೆಗಿಲಿಕ್ಕೆ ಅವರು ಹೋದಾಗೆ ಆಗಿದೆ. ಪೊಲೀಸರು ಅಂತಕ್ಕಂಥದ್ದಕ್ಕೆ ಅವಕಾಶ ಕೊಡಬಾರ್ದು. ಒಳ್ಳೆಯ ಕೆಲಸ ಮಾಡಿದ್ದಾರೆ ಪೊಲೀಸರು, ಅದು ಅಭಿನಂದನೆ, ಅದರ ಕ್ರೆಡಿಟ್ ಪೊಲೀಸ್ ಇಲಾಖೆ ತಗೊಳ್ಳಿ, ಬೇರೆಯವ್ರಿಗೆ ಯಾಕೆ ಅವಕಾಶ ಮಾಡಿ ಕೊಡ್ತೀರಿ ಅದನ್ನು?
ಮತ್ತೊಂದು ವಿಚಾರ ಒಂದು ಎಲ್ಲರ ಮನಸ್ಸಲ್ಲಿ ಇರ್ಬೋದು, ಯಾಕಂತೇಳಿದ್ರೆ ಗುಂಡೇಟಿಗೆ ಸಂಬಂಧಪಟ್ಟ ಹಾಗೆ ಇರ್ಬೋದು. ಏನಾದರೂ ಅದರ ಬಗ್ಗೆ ಇನ್ನೂ ಸಂಶಯಗಳಿದ್ರೆ, ಈಗ ಪೊಲೀಸರೇ ಮಾಡಿದ್ದು ಸರಿ ಅಂತ ಹೇಳಿಲ್ಲ, ಅದಕ್ಕೆ ನ್ಯಾಯಾಲಯಗಳಿವೆ. ಇವನ್ ಮಾನವ ಹಕ್ಕುಗಳಿಗೆ ಮಾನವ ಹಕ್ಕು ಆಯೋಗ ಅಂತ ಹೇಳಿದೆ, ಅದಕ್ಕೆ ಕೂಡ ದೂರು ಕೊಡ್ಬೋದು. ಅಲ್ಲಿಂದಲೂ ಕೂಡ ತನಿಖೆಯನ್ನು ಕೂಡ ಮಾಡ್ಬೋದು. ಯಾರು ಮಾಡಿದ್ದು ಸರಿ, ನಡೆದಿದ್ದ ಗುಂಡು ಹಾರಿಸುವಂಥ ಅಗತ್ಯತೆ ಇತ್ತೆ, ಅನಿವಾರ್ಯತೆ ಇತ್ತೆ, ಏನು ನಡೆದಿದೆ, ಇದರ ಬಗ್ಗೆ ಕೂಡ ತನಿಖೆ ಕೂಡ ತೆಗೆದುಕೊಳ್ಳಿಕ್ಕೆ ಆಗ್ತದೆ. ಇದೇ ಫೈನಲ್ ಅಂತ ಹೇಳಿಲ್ಲ, ಇದೇ ಸತ್ಯ ಅಂತ ಹೇಳಿ ಬರುವುದಿಲ್ಲ. ಅದು ಎಲ್ಲವನ್ನು ಕೂಡ ನಾವು ಜಡ್ಜ್ಮೆಂಟ್ ಕೊಡುವ ರೀತಿಯಲ್ಲಿ ಮಾತನಾಡುವುದು, ಪತ್ರಿಕಾ ಸ್ಟೇಟ್ಮೆಂಟ್ ಕೊಡುವುದು ಸರಿಯಲ್ಲ ಅಂತ ನಾನು ಹೇಳ್ತಾ ಇದ್ದೇನೆ.
ಮತ್ತು ಶಾಸಕರ ಬಗ್ಗೆ ನಿರಂತರ ಬಿ ಜೆ ಪಿಯವರು ಹೇಳಿಕೆ ಕೊಡ್ತಾನೆ ಇರ್ತಾರೆ ಎಲ್ಲಿ, ಆದರೆ ಅವರು ಮಾಡುವ ಅಭಿವೃದ್ಧಿಯ ಬಗ್ಗೆ ಯಾಕೆ ಇವರು ಮಾತಾಡೋದಿಲ್ಲ? ಇವತ್ತು ಮಾಲಿಂಗೇಶ್ವರ ದೇವಸ್ಥಾನದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಇರ್ಬೋದು, ಅಥವಾ ಇಡೀ ಕ್ಷೇತ್ರದಲ್ಲಿ ಸರ್ವಧರ್ಮದವರಿಗೂ ಬೇಕಾದ ರಸ್ತೆಗಳು, ನೀರಿನ ವ್ಯವಸ್ಥೆ, ಅಥವಾ ತಾಲೂಕು ಮಟ್ಟದ ದೊಡ್ಡ ದೊಡ್ಡ ಯೋಜನೆಗಳು ಬರುವಾಗ ಅದನ್ನು ಯಾಕೆ ಅಭಿನಂದಿಸುವ ಒಂದು ಮನಸ್ಥಿತಿ ಅವರಿಗೆ ಇಲ್ಲ? ಯಾಕೆ ಅವರ ಕಪ್ಪು ಚುಕ್ಕೆ ಎಲ್ಲಿ ಅವರಿಗೆ ಕಾಣ್ತದೆ ಅದನ್ನು ಮಾತ್ರ ಅವರು ಯಾಕೆ ಹೇಳ್ತಾರೆ? ಇದು ಕೂಡ ಶಾಸಕರ ಒಂದು ವೈಯಕ್ತಿಕವಾಗಿ ಎಸ್ ಡಿ ಪಿ ಅವರಾಗಲಿ ಬಿ ಜೆ ಪಿಯವರಾಗಲಿ ವಿರೋಧ ಮಾಡತಕ್ಕಂಥದ್ದನ್ನು ಕೂಡ ನಾವು ಖಂಡಿಸ್ತೇವೆ.
ಏನು ಇವರು ಶಬೀರ್ ಅವರು.